ಹಲೋ, ಎಲ್ಲರಿಗೂ ನಮಸ್ಕಾರಗಳು. Kirana Saraswathi Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. boycott ಮಾಡೋ ಪದ್ಧತಿ ಶುರುವಾಗಿದ್ದು ಈ ದೇಶದ ಜನರಿಂದ. ಐರ್ಲ್ಯಾಂಡ್ನ ಬ್ರಿಟಿಷ್ ಆಳ್ತಾ ಇದ್ದ ಸಮಯ ಅದು. ಐರ್ಲ್ಯಾಂಡ್ನ ನೆಲಕ್ಕೆ ಓನರ್ಸ್ ಬ್ರಿಟನ್ನಲ್ಲಿ ಇರ್ತಾ ಇದ್ದರು. ಸೊ ಇಲ್ಲಿ ಕೆಲಸ ಮಾಡ್ತಾ ಇದ್ದದ್ದು, ಬಾಡಿಗೆ ಕಟ್ಟುತ್ತಾ ಇದ್ದದ್ದು ಐರ್ಲ್ಯಾಂಡ್ನ ರೈತರು. ಮಧ್ಯವರ್ತಿ ಲ್ಯಾಂಡ್ ಏಜೆಂಟ್ ಸರಿಸುಮಾರು 1880ನೇ ಇಸವಿ. ರೈತರಿಗೆ ಫಸಲು ಸರಿಯಾಗಿ ಬರ್ತಾ ಇರಲಿಲ್ಲ, ಬಾಡಿಗೆ ಕಟ್ಟುವುದಕ್ಕೆ ಆಗ್ತಾ ಇರಲಿಲ್ಲ. ಬ್ರಿಟಿಷ್ ಲ್ಯಾಂಡ್ ಲಾರ್ಡ್ನ ಬೇಡಿಕೊಳ್ತಾರೆ ಬಾಡಿಗೆಯನ್ನು ಕಮ್ಮಿ ಮಾಡಿ ಅಂತ. ಇಂಥದೇ ಒಬ್ಬ ಲ್ಯಾಂಡ್ ಲಾರ್ಡ್, ಲಾರ್ಡ್ ಅರ್ನ್, ಈತನ ನೆಲದಲ್ಲಿ ಕೆಲಸ ಮಾಡ್ತಾ ಇದ್ದವರು ಕೂಡ ಕೇಳಿಕೊಳ್ತಾರೆ, ಅಟ್ಲೀಸ್ಟ್ ಒಂದು 25%ನಷ್ಟು ರೆಂಟ್ ಅಂದರೆ ಬಾಡಿಗೆ ಏನು ಕಟ್ಟುತ್ತಾ ಇದ್ದೇವೆ ನಮ್ಮ ನೆಲದಲ್ಲಿ ನಾವು ಕೆಲಸ ಮಾಡಿಕೊಳ್ಳೋದಕ್ಕೆ, ಅದನ್ನು ಕಡಿಮೆ ಮಾಡಿಕೊಳ್ಳಿ ಅಂತ. ಒಪ್ಪುವುದಿಲ್ಲ ಲಾರ್ಡ್ ಅರ್ನ್. ಅಬ್ಬಬ್ಬ ಅಂದರೆ 10% ಕಡಿಮೆ ಮಾಡಿಕೊಳ್ತೇನೆ ಅಂತ ಹೇಳಿದಾಗ ಇಲ್ಲಿನ ಜನರು ದಂಗೆ ಏಳ್ತಾರೆ. ಹೇಗೆ ಸಾಧ್ಯ, ಬಾಡಿಗೆ ಕಟ್ಟುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ, ನಮ್ಮ ಮೇಲೆ ದಂಗೆ ಏಳುವುದಕ್ಕೆ ಎಷ್ಟು ಧೈರ್ಯ ನಿಮಗೆ ಅಂತ ಯೋಚನೆ ಮಾಡಿ ಅವರನ್ನು ಹೆದರಿಸೋದಕ್ಕೆ ಅಂತ ಈ ಲಾರ್ಡ್ ಅರ್ನ್ನ ಜಾಗ ಏನಿದೆ ಆ ನೆಲ, ಅದರ ಏಜೆಂಟ್, ಅದರ ಮಧ್ಯವರ್ತಿ ಏನು ಮಾಡ್ತಾನೆ ಅಂದರೆ 11 ಜನ ರೈತರನ್ನು ಕೆಲಸದವರನ್ನು ಕಿತ್ತು ಹಾಕ್ತಾನೆ. ಬೇರೆ ಜನರಿಗೆ ಭಯ ಬರಲಿ ಅಂತ, ಯಾರು ದಂಗೆ ಏಳದೆ ಇರಲಿ ಅಂತ. ಈ ದಬ್ಬಾಳಿಕೆಯನ್ನು ನಿಲ್ಲಿಸಿ ಐರಿಷ್ ರೈತರಿಗೆ ಅವರ ನೆಲವನ್ನು ಕೊಡಿಸುವ ಪ್ರಯತ್ನದಲ್ಲಿ ಐರಿಷ್ ಲ್ಯಾಂಡ್ ಲೀಗ್ನ ಪ್ರೆಸಿಡೆಂಟ್ ಚಾರ್ಲ್ಸ್ ಸ್ಟುವರ್ಟ್ ಕರ್ನಲ್ ಒಂದು ಐಡಿಯಾ ಕೊಡ್ತಾನೆ. ವೈಲೆನ್ಸ್ ಎಲ್ಲ ಬೇಡ, ಅಹಿಂಸಾ ಹಾದಿಯಲ್ಲೇ ಇವರಿಗೆ ಬುದ್ಧಿ ಕಲಿಸಬೇಕು ಅಂತ. ಈ ಲಾರ್ಡ್ ಅರ್ನ್ನ ನೆಲದಲ್ಲಿ ಇದ್ದಂತಹ ಏಜೆಂಟ್ ಅವರನ್ನು ರಾಯಲ್ ಎಲ್ಲರೂ ಇಗ್ನೋರ್ ಮಾಡ್ತಾರೆ. ಅಲ್ಲಿ ಕೆಲಸ ಮಾಡ್ತಿದ್ದಂತಹ ರೈತರೆಲ್ಲರೂ ಕೆಲಸ ಬಿಡ್ತಾರೆ, ಅವರಿಗೆ ಅಂತ ಮಾಡಿದ್ದ ಮನೆಯನ್ನು ತೊರೆದು ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಯಾರು ಈ ಏಜೆಂಟ್ನೊಂದಿಗೆ ಮಾತಾಡೋದಿಲ್ಲ. ಅವನೇ ಮಾತಾಡಿಸಿಕೊಂಡು ಹೋದರೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರಲಿಲ್ಲ, ಅವನ ಪ್ರಶ್ನೆಗಳಿಗೆ ಉತ್ತರ ಕೂಡ ಕೊಡ್ತಾ ಇರಲಿಲ್ಲ. ಇನ್ನು ಬೆಳೆದಂತಹ ಯಾವುದನ್ನು ಯಾರೂ ಕೊಂಡುಕೊಳ್ತಾ ಇರಲಿಲ್ಲ. ಇವನ ಲೆಟರ್ಸ್ಗಳೇನಿರುತ್ತೆ ಅದನ್ನು ಕೂಡ ಡೆಲಿವರ್ ಕೂಡ ಮಾಡ್ತಾ ಇರಲಿಲ್ಲ. ಇವನಿಗೆ ತಲೆ ಕೆಟ್ಟು ಹೋಗ್ತದೆ. ಇವತ್ತಿನ ಭಾಷೆಯಲ್ಲಿ ಹೇಳಬೇಕಂದ್ರೆ ಐರ್ಲೆಂಡ್ನ ಜನ ಇವನನ್ನು boycott ಮಾಡಿರ್ತಾರೆ. ಅವಮಾನ ತಾಳಲಾರದೆ, ಐರ್ಲೆಂಡ್ನ ಜನರೆದುರು ಗೆಲ್ಲಲಾರದೆ ದೇಶವನ್ನು ಬಿಟ್ಟು ತನ್ನ ದೇಶಕ್ಕೆ ವಾಪಸ್ ಹೊರಟೋಗ್ತಾರೆ. ಈ ಮಧ್ಯವರ್ತಿ ಲ್ಯಾಂಡ್ ಏಜೆಂಟ್ ಅವನ ಹೆಸರೇ ಚಾರ್ಲ್ಸ್ ಕ್ಯಾನಿಂಗ್ boycott ಅಂತ. ಇವನಿಂದಲೇ ಹುಟ್ಟಿಕೊಂಡಿದ್ದು ಪದ boycott. ಈ boycott ಎಂಬ ಪದ ಐರ್ಲೆಂಡ್ನದ್ದು ಅಂತ ಗೊತ್ತಾಯ್ತಲ್ಲ. ಇಂಗ್ಲೀಷ್ನಲ್ಲಿ ಇದನ್ನು ಹೆಚ್ಚಾಗಿ ಬಳಸ್ತೇವೆ. ಅದಲ್ಲದೆ ಪೋರ್ಚುಗೀಸ್ ಭಾಷೆಯಲ್ಲಿ ಕೂಡ ಇದನ್ನು ಬಳಸ್ತಾರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ ಮತ್ತು ನಮ್ಮ ಚಾನಲ್ ನೀವು subscribe ಮಾಡಿಲ್ಲದೆ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಮಾಡಿ ಬೆಂಬಲ ನೀಡಿ. ಧನ್ಯವಾದಗಳು.